ಒಂದು ಒಸುಗೆ ಓಯುವುದಿತ್ತು ಮಿತ್ರಾ ವೆಂಕಟ್ರಾಜ್ ಅವರ ಕಥಾ ಸಂಕಲನದ ಕಥೆಯ ಕೊನೆಯ ಭಾಗ. ಇಲ್ಲಿ ಇವಾಗ ನರ್ಮದೆ ದೊಡ್ಡವಳಾಗಿದ್ದಾಳೆ. ಅಪ್ಪಣ್ಣಯ್ಯ ತನ್ನ ಕೊನೆಯ ದಿನಗಳನ್ನು ಮಗ ಕೇಶವನ ಮನೆಯಲ್ಲಿ ಕಳೆಯುತ್ತಿದ್ದಾರೆ. ಕಥೆಯನ್ನು ಮುಂದುವರಿಸುತ್ತಿದ್ದೇನೆ. ಮುಂದೆ ಮದುವೆಯಾಗಿ ಬೆಂಗಳೂರಿಗೆ ಹೋದ ನರ್ಮದೆ ವರ್ಷಕ್ಕೊಮ್ಮೆ ಊರಿಗೆ ಬಂದೇ ಬರುತ್ತಿದ್ದಳಾದರೂ ಅಪ್ಪಣ್ಣ ಚಿಕ್ಕಪ್ಪಯ್ಯನಲ್ಲಿ ಹೋಗುವ ಪ್ರಸಂಗವೇ ಬರಲಿಲ್ಲ. ಮನಸ್ಸು ಮಾಡಿದ್ದರಲ್ಲವೇ ಪ್ರಸಂಗ ಬರುವುದು. ಆದರೆ ಈಗ ಅದೆಷ್ಟು ವರ್ಷಗಳ ನಂತರ ಅವಳು ದಾರಿಯಲ್ಲೇ ದೃಢ ನಿರ್ಧಾರ ಮಾಡಿದ್ದಳು, ಜಲಜ ಚಿಕ್ಕಿಯನ್ನು ಕಂಡೇ ವಾಪಸ್ಸು ಹೋಗುವುದೆಂದು. ಬೆಂಗಳೂರಿನ ಕೇಶವನ ಮನೆಯ ಸುಸಜ್ಜಿತ ಕಡೆಕೋಣೆಯಲ್ಲಿ ಏಕಾಏಕಿ ಮಲಗಿ ಸೂರನ್ನು ದಿಟ್ಟಿಸುತ್ತಿದ್ದ ಅಪ್ಪಣ್ಣ ಚಿಕ್ಕಪ್ಪಯ್ಯನನ್ನು ಅವಳು ನೋಡಿ ಬಂದಿದ್ದಳು. ಅಪ್ಪಣ್ಣಯ್ಯನಿಗೆ ತೀರ ಏನೂ ಕೂಡುವುದಿಲ್ಲವೆಂದಾಗಿ ಹಾಸಿಗೆ ಹಿಡಿದಾಗ ಕೇಶವ ಬಂದು ಬೆಂಗಳೂರಿಗೆ ಕರೆದುಕೊಂಡು ಹೋಗಿದ್ದ. ಊರಿಗೆ ಆಗಾಗ್ಗೆ ಬಂದು ನೋಡಿಕೊಂಡು ಹೋಗುವುದೆಂದರೆ ಅವನಿಗೂ ಕಷ್ಟ. ಅಲ್ಲದೆ ಆಡುವವರ ಮಾತು ಕೇಳುವುದೂ ಅವನಿಗೆ ಬೇಡವಾಗಿತ್ತು. ಮಗನಿಗೆ ಬೇಕಾದಂಗೆ ಇದ್ದು ಅಪ್ಪನನ್ನು ಸರಿಯಾಗಿ ನೋಡಿಕೊಳ್ಳುತ್ತಿಲ್ಲವೆಂದಾಗಬಾರದಲ್ಲ. ಕೇಶವನ ಹೆಂಡತಿ ಪವಿತ್ರ ಹೇಳಿದ್ದಳು, ಪ್ರಾಯ ಎಷ್ಟೀಗ, ಎಪ್ಪತ್ತರ ಮೇಲಾಯ್ತಲ್ದ, ನಾಚಿಕೆ ಕೂಡ ಕೇಣ್ಬೇಡ. ಮೊನ್ನೆ ಜಲಜನ್ನ ಕರೆಸ್ತೀರಾ ಅಂತ ಹೇಳ್ತಿದ್ರು ಮಾರಾಯ್ತಿ, ನಂಬ್ತೀಯಾ? ಮುದ್ಕನಿಗೆ ಬುತ್ತಿ ಇತ್ತಾ ಇಲ್ದ? ನಾನು ಸುತಾರಾಂ ಒಪ್ಪಲಿಲ್ಲ. ನಂಗೆ ಇಲ್ಲಿ ಸಮ ಆತಿಲ್ಲ, ಊರಿಗೆ ಹೋಪದ ಅಂತ ಮಗನ ಹತ್ತಿರ ಹೇಳಿ ಆಯ್ತು. ಅಲ್ಲ ಮಾರೈತಿ, ನಾವಿಲ್ಲಿ ಎಷ್ಟು ಚಂದ ಮಾಡಿ ಕಾಣ್ಕಂತತ್ತು. ಗಂಟೆ ಗಂಟೆಗೆ ಹಾಲು, ಊಟ, ಮದ್ದು ಕ್ರಮ ಪ್ರಕಾರ. ಅದು ಒಂದು ಇಲ್ಲಲ್ಲ ಈ ಮನುಷ್ಯನಿಗೆ. ಅವಳ ಸ್ವರ ಏರುವಾಗ ಒಳಗೆ ಮಲಗಿದ್ದ ಚಿಕ್ಕಪ್ಪಯ್ಯನಿಗೆ ಕೇಳಿದರೆ ಎಂದು ನರ್ಮದೆಗೆ ಚುರುಚುರು ಆಗುತ್ತಿತ್ತು. ಆದರೆ ಗಂಟೆ ಗಂಟೆಗೆ ನೋಡಿಕೊಳ್ಳುವುದರಲ್ಲಿ ಹೆಮ್ಮೆ ಅವಳ ಮಾತಿನ ಚಟಚಟಿಕೆಯಲ್ಲಿ ಹೊಳೆಯುತ್ತಿತ್ತು. ಹಾಗಂತ ಪ್ರಮೀಳಾ ಹೇಳಿದ್ದು ಸಮನೆ. ಅಲ್ಲಿ ಅವರಿಗೆ ಯಾವುದಕ್ಕೂ ಕಡಿಮೆ ಇರಲಿಲ್ಲ. ಮನೆಯ ಒಂದು ದಿಕ್ಕಿನಲ್ಲಿರುವ ಆ ಕೋಣೆಯಲ್ಲಿ ಸಾಕಷ್ಟು ಗಾಳಿ ಬೆಳಕಿತ್ತು. ಮಂಚಕ್ಕೆ ಹಾಸಿದ ಬಿಳಿ ಹಾಸು ಹೊದಿಕೆಗಳು, ಬದಿಯಲ್ಲಿದ್ದ ಸಣ್ಣ ಸ್ಟೂಲಿನ ಮೇಲೆ ಅವರ ಕೈಗೆ ಎಟುಕುವಂತಿದ್ದ ನೀರಿನ ಹೂಜಿ, ಲೋಟ, ಪುಟ್ಟ ರೇಡಿಯೋ, ಕರೆಯುವ ಗಂಟೆ, ಗೋಡೆಯ ಮೇಲಿದ್ದ ದೊಡ್ಡ ಗಡಿಯಾರ, ಸಮಯಕ್ಕೆ ಸರಿಯಾಗಿ ಬಂದು ಹಾಸುವ ವಸ್ತ್ರಗಳನ್ನು ಬದಲಾಯಿಸಿ ಅವರಿಗೆ ಸ್ಪಾಂಜ್ ಸ್ನಾನ ಮಾಡಿಸಿ ಹೋಗುವ ಹತ್ತಿರದ ನರ್ಸಿಂಗ್ ಹೋಮಿನ ದಾದಿಯರು, ಹೊತ್ತು ಹೊತ್ತಿಗೆ ಕಾಫಿ ಊಟ ತಿಂಡಿ, ದಿನಕ್ಕೆ ಎರಡು ಸಲ ಬಂದು ಹೋಗುವ ಡಾಕ್ಟರು. ಇಷ್ಟು ವ್ಯವಸ್ಥೆ ಎಲ್ಲಿಯೂ ಇರಲಿಕ್ಕಿಲ್ಲ. ಬಂದವರೆಲ್ಲ ಹೊಗಳುತ್ತಿದ್ದರು. ಆದರೆ.
ಕೇವಲ ಸುಸಜ್ಜಿತ ವ್ಯವಸ್ಥೆಗಳು ಒಂದು ಜೀವಿಯನ್ನು ತನ್ನ ಕೊನೆಗಾಲದಲ್ಲಿ ತೃಪ್ತಿಯಿಂದ ಇಡಲು ಸೋಲುತ್ತದೆ. ಹಾಗೆ ಸಂತೋಷದಿಂದಿರಲು ಅಷ್ಟು ಸಾಕಾಗುತ್ತದೆಯೇ?
ಅಲ್ಲಿ ಬೇರೇನೋ ಅವಶ್ಯಕತೆ ಇದೆ. ನರ್ಮದೆಯ ಮನಸ್ಸಿನಲ್ಲಿ ಬಹಳ ಯೋಚನೆಗಳು ಹಾಯುತ್ತಿದ್ದಂತೆ ಚಿಕ್ಕಪ್ಪಯ್ಯ ಅವಳನ್ನು ನೋಡಿ ತನ್ನ ಹತ್ತಿರ ಬಂದು ಕುಳಿತುಕೊಳ್ಳುವಂತೆ ಸನ್ನೆ ಮಾಡಿದರು. ಪ್ರಮೀಳಾ ಅವಳನ್ನು ಬಾಗಿಲವರೆಗೆ ಬಿಟ್ಟು ಹೋಗಿದ್ದಳು. ತೊಟ್ಟಿರಾಯನ ಹಾಗೆ ಕೈಕಾಲು ನೆಟ್ಟಗೆ ಇಟ್ಟು ಬಿದಿರು ಕೋಲಿನಂತೆ ಮಲಗಿದ ಜೀವದ ಬದಿಯಲ್ಲಿ ಕುಳಿತ ನರ್ಮದೆ ಅದಲ್ಲ ಇದಲ್ಲ ಎಂದು ಸರಿಯಾದ ಮಾತು ಹುಡುಕತೊಡಗಿದಳು. ಬರುವ ವಾರ ಊರಿಗೆ ಹೋತೆ, ಮಕ್ಕಳಿಗೆ ರಜೆ ಎಂದಳು ಪಕ್ಕನೆ ನೆನಪಾಗಿ. ಊರಿಗೆ ಹೋತ್ಯಾ ಮಗಾ? ಜಲಜ ಎಂದು ಗರಗರ ದನಿ ಹೊರಡಿಸುವಷ್ಟರಲ್ಲಿ ಕೆಮ್ಮು ಕತ್ತರಿಸಿಕೊಂಡು ಎರಗಿತು. ಕೆಮ್ಮಿನ ಭರಕ್ಕೆ ಮಾತು ಹೊರಡದೆ ಕೈ ಹಂದಿಸುತ್ತಾ ಏನೇನೋ ಹೇಳಿದರು. ನರ್ಮದೆಗೆ ಎಲ್ಲವೂ ಅರ್ಥವಾಗಲಿಲ್ಲ. ಆ ಕೆಮ್ಮು ತನ್ನನ್ನು ಮೇಲೆ ತೆಗೆದುಕೊಂಡು ಹೋಗುತ್ತದೆ ಎನ್ನುವುದೊಂದು ತಿಳಿಯಿತಷ್ಟೆ. ಮತ್ತೆ ಊರಿಗೆ ಹೋಗುವ ಮೊದಲು ಮೈಸೂರಿನಲ್ಲಿದ್ದ ಲತ್ತೆಯ ಮನೆಗೆ ಹೋಗಿ ಬಂದಿದ್ದಳು ನರ್ಮದೆ. ಮಾತು ಎಲ್ಲೆಲ್ಲೋ ಮಗಚಿ ಅಪ್ಪಣ್ಣ ಚಿಕ್ಕಪ್ಪಯ್ಯನ ವಿಷಯಕ್ಕೆ ತಿರುಗಿತ್ತು. ಲತ್ತಿ ಒಮ್ಮೆ ಅವರನ್ನು ನೋಡಲು ಹೋದಾಗ ಮಲಗಿ ಮಲಗಿ ಕೆಳಬೆನ್ನು ಬಚ್ಚಿ ಬಚ್ಚಿ ಬರುತ್ತಿತ್ತು ಎನ್ನುತ್ತಿದ್ದರಂತೆ. ಜಲಜ ಚಿಕ್ಕಿ ಹತ್ತಿರ ಇರುತ್ತಿದ್ದರೆ ಬೆನ್ನು ಪೂಜಿಸುತ್ತಿದ್ದಳೇನೋ ಎಂದೆಣಿಸಿತಂತೆ ಲತ್ತಿಗೆ ಆ ಕ್ಷಣಕ್ಕೆ. ಜಲಜ ಚಿಕ್ಕಿ ಅಲ್ಲಿ, ಅಪ್ಪಣ್ಣ ಚಿಕ್ಕಪ್ಪಯ್ಯ ಇಲ್ಲಿ ಎಂದು ನಿಟ್ಟುಸಿರು ಬಿಟ್ಟು ನಿಂಗೆ ಹ್ಯಾಂಗನ್ಸುತ್ತು ನಮ್ಮು ಎಂದು ಕೇಳಿದಳು. ನಂಗ್ಯಾಕೋ ಚಿಕ್ಕಪ್ಪಯ್ಯ ಮಲಗಿದ್ದು ನೋಡುವಾಗ ಅನಾಥರ ಹಾಗೆ ಕಂಡಿತು ನಮ್ಮು. ಅಲ್ಲ, ಕೇಶವಣ್ಣ ಚಂದ ಮಾಡಿ ಕಂಡ್ಕಂತ ಎಲ್ಲ ಹೌದು, ಅದಕ್ಕಲ್ಲ ಪ್ರಮೀಳತ್ತಿಗೂ ಅಡ್ಡಿಲ್ಲ, ಎಲ್ಲ ವ್ಯವಸ್ಥೆನೂ ಲಾಯ್ಕ್ ಮಾಡಿದಳು ಬಿಡು. ಆದರೂ ಎಂದು ಮನಸ್ಸಿನಲ್ಲಿ ಇದ್ದುದಕ್ಕಿಂತ ಅವಳಲ್ಲಿ ಪ್ರತಿಬಿಂಬ ಸಿಕ್ಕಿತೆನ್ನುವಂತೆ ಮುಂದುವರಿಸುತ್ತಿದ್ದಳು. ಒಂದು ದಿನವೂ ಕೂಡ ಒಬ್ಬರನ್ನೊಬ್ಬರು ಬಿಟ್ಟಿದ್ದವರಲ್ಲ ಕಾಣ್. ಕೊನೆಗೆ ಸಾಯುವ ಕಾಲದಲ್ಲಿ. ಈಗ ಎಣಿಸಿದ್ರೆ ನಿಜವಾದ ಗಂಡ ಹೆಂಡತಿಯರೂ ಅಷ್ಟು ಪ್ರೀತಿಯಲ್ಲಿ ಇರಲಿಕ್ಕಿಲ್ಲ ಅಲ್ದಾ? ನಂಗೇನೋ ಹಾಗೆ ಎಣಿಸುತ್ತೆ ಎನ್ನುತ್ತಾ, ನಮ್ಮು ನಿಂಗೆ ನೆನಪಿತ್ತಾ ಎಂದು ಹಿಂದಿನ ಸಂಗತಿಗಳನ್ನೆಲ್ಲ ಮರುಜೀವ ಕೊಡುತ್ತಿದ್ದಳು. ಅನಂತರವೇ ಜಲಜ ಚಿಕ್ಕಿಯ ಮನೆಗೆ ಹೋಗುವ ನರ್ಮದೆಯ ನಿಲುವು ಗಟ್ಟಿಯಾಗುತ್ತಾ ಹೋದದ್ದು. ತವರಿಗೆ ಕಾಲಿಟ್ಟ ಮರುದಿನವೇ ಮಕ್ಕಳನ್ನು ಕರೆದುಕೊಂಡು ಹೊರಟೇ ಬಿಟ್ಟಳು. ಗಿಡದ ಮೇಲೆ ಬಿದ್ದ ಒಣಗಿದ ತೆಂಗಿನ ಹೆಡೆಮಂಡೆಯನ್ನು ಎಳೆದೊಯ್ಯುತ್ತಾ ಜಲಜ ಚಿಕ್ಕಿ ದೂರದಲ್ಲಿ ಬರುವುದನ್ನು ಕಂಡು ಅದನ್ನು ಅಲ್ಲೇ ಹಾಕಿ ಕಟ್ಟಿದ್ದ ಸೀರೆಯ ನೆರಿಗೆಯನ್ನು ಕೆಳಗೆ ಬಿಡುತ್ತಾ, ಯಾರದು, ನಮ್ಮು ಅಲ್ದಾ ಎಂದು ಕಣ್ಣು ಕಿರಿದುಗೊಳಿಸಿ ಕೇಳಿದಾಗ ಜಲಜ ಚಿಕ್ಕಿ ತುಂಬ ಬಚ್ಚಿದ್ದಾಳಲ್ಲ ಎಂದೆನಿಸಿತು ನರ್ಮದೆಗೆ.
ಸುತ್ತಮುತ್ತ ನೋಡುತ್ತ ನರ್ಮದೆಗೆ ಬಾಲ್ಯದ ನೆನಪುಗಳು ಉಕ್ಕಿದವು. ತುಳಸಿಕಟ್ಟೆ, ಸುತ್ತ ಹಬ್ಬಿದ ಉರಗದ ಬಳ್ಳಿ, ಬದಿಯಲ್ಲಿ ಪಾರಿಜಾತದ ಮರ, ಅದರ ಹಿಂದೆ ಪೈರಿ ಮಾವಿನ ಹಣ್ಣಿನ ಅಗಾಧ ಮರ. ಜಲಜ ಚಿಕ್ಕಿಗೆ ಎಂತಹ ಹರ್ಷ! ಅವಳ ಮುಖದ ತುಂಬೆಲ್ಲ ನಗುವು ಹರಡಿತು. ಹೌದಾ ಮಗಾ, ಬಾ ಬಾ ಒಳಗೆ ಬಾ. ಈ ಚಿಕ್ಕಮ್ಮನ ಕಾಂಬ ಅಂತ ಕಾಣ್ತಲ್ಲ. ಅದೇ ನಗು, ಅದೇ ಪುಟುಪುಟು ಮಾತು. ನಿನ್ನ ಮಕ್ಕಳಲ್ದಾ, ಎಂತ ಹೆಸರು? ಆಸ್ರಿಗೆ ಎಂತ ಅಕ್ಕು? ತಡಿ, ಹಾಲು ಬಿಸಿನೀರು ಕೊಡ್ತೆ. ಹಾಲು ಬಿಸಿಗಿಟ್ಟವಳು ಡಬ್ಬಿಯಲ್ಲಿದ್ದ ಎಳ್ಳುಂಡೆ ತೆಗೆದು ತಟ್ಟೆಯಲ್ಲಿಟ್ಟು ತಂದಳು. ತಿನ್ನಿ ಮಕ್ಕಳೇ, ಎಷ್ಟು ಬೇಗ ಉದ್ದ ಆತೋ ಕಾಣಿವು. ನಿನ್ನ ಮಾಣಿನ ನಾಮಕರಣದ ದಿನ ಕಂಡದ್ದೇ ಸಯ್ಯ ಕಾಂತು. ಹೌದು, ಮತ್ತು ಏಗಳಿಗೆ ನಿಂಗೂ ನಾಲ್ಕು ದಿನಕ್ಕೆ ಬಪ್ಪದಲ್ದಾ? ಎಷ್ಟು ಕಡೆಗೆಲ್ಲ ಹೊಪ್ಕತ್. ತಡೀನಿ ಮಕ್ಕಳೇ, ಬಾಯಾರಿಕೆ ಕುಡೀನಿ. ಕಡೆಗೆ ನಾ ಹಟ್ಟಿ ತೋರಿಸ್ತೆ. ಮಕ್ಕಳ ನಾಡಿಮಿಡಿತ ಅವಳಿಗೆ ಚೆನ್ನಾಗಿ ಗೊತ್ತು. ಮಕ್ಕಳು ಹಾಲು ಕುಡಿಯುವಾಗ ಜಲಜ ಚಿಕ್ಕಿ, ಹಟ್ಟಿ ಬದಿ ಹಿತ್ತಲ ಕಡೆ ನಡೆದಾಡುವಷ್ಟೊತ್ತಿಗೆ ಕಾಲಡಿ ನೋಡ್ಕಂಡು ನಡೆದಾಡಿ ಅಕ್ಕ, ಜಾಗ್ರತೆ ಎಂದು ಹೇಳುತ್ತಾ ಹಿಂದೊಮ್ಮೆ ನರ್ಮದೆ ಜಗುಲಿಯಿಂದ ಜಗುಲಿಗೆ ಹಾರುವಾಗ ಬಿದ್ದು ಮುರಿದುಕೊಂಡ ಹಲ್ಲಿನ ಸಂಗತಿಯನ್ನು ವಿವರಿಸಿದಳು. ಅಯ್ಯೋ ಅವಳ ನೆನಪೇ ಎಂದುಕೊಂಡಳು ನರ್ಮದೆ. ಹಟ್ಟಿಗೆ ಹೋಗಿದ್ದೆ. ನಾಲ್ಕು ಸುಡಿ ಹುಲ್ಲು ಎಳೆದು ಬಿಸಾಡುತ್ತಾ ಒಂದೊಂದೇ ಎಸಳು ದನಗಳಿಗೆ ಹಾಕುವಂತೆ ತೋರಿಸಿಕೊಟ್ಟು ಬಂದವಳು, ಇವತ್ತು ಅಮಾಸೆ ಅಲ್ದಾ ನಮ್ಮು, ಉಳ್ಕಂಡೇ ಹೊಯ್ಲಕ್ಕಿತ್ತು. ಅನ್ನಕ್ಕೆ ನೀರಿಟ್ಟು ಬತ್ತೆ. ನಾ ಎಂತ ಮಾಡ್ತಿಲ್ಲ, ನೀ ಸುಮ್ಮನೆ ಕೂತ್ಕೋ, ಒಂದು ಬೇಸಿ ಮಾವಿನಕಾಯಿ ಗೊಜ್ಜು ಮಾಡ್ತೆ ಅಂತ ಒಳಗೆ ನಡೆದಳು. ನರ್ಮದೆಯ ಬಾಯಿ ಕಟ್ಟಿತ್ತು. ಬಾಯಿ ಬಿಟ್ಟರೆ ಎಲ್ಲಿ ಕಣ್ಣೀರು ಧುಮುಕುತ್ತದೇನೋ ಎಂಬ ಹೆದರಿಕೆಯಲ್ಲೇ ಅವಳು ಸುಮ್ಮನಿದ್ದಳು. ಅವಳ ಇಷ್ಟದ ಗೊಜ್ಜು ಮಾಡಲು ಹೊರಟಿದ್ದಳು ಚಿಕ್ಕಿ. ಈ ಪ್ರೀತಿಯ ಮಹಾಪೂರವನ್ನು ತಡೆಯಲು ಅವಳ ಭಗೀರಥ ಯತ್ನ ಇಷ್ಟು ವರ್ಷ ನಡೆದಿತ್ತು. ಅಡುಗೆ ಮನೆಯಲ್ಲೇ ಒಂದು ಮಣೆ ಎಳೆದು ನರ್ಮದೆಯನ್ನು ಕುಳ್ಳಿರಿಸಿ ಜಲಜ ಚಿಕ್ಕಿ ಊಟ ತಯಾರಿ ನಡೆಸಿದಳು. ಕೇಶವಣ್ಣನ ಮನೆಗೆ ಹೋಗಿದ್ದೆ. ಕೊನೆಗೂ ಶಬ್ದಗಳು ನಿರೂಪಿತವಾದವು. ಕುದಿಯುವ ನೀರಿಗೆ ಅಕ್ಕಿ ಹಾಕಿ ಸೌಟು ಆಡಿಸುತ್ತಿದ್ದವಳ ಕೈ ಅಲ್ಲಿಯೇ ತಡೆಯಿತು. ಸೌಟನ್ನು ಚೇರಿಗೆಯ ಮೇಲೆ ಅಡ್ಡಕ್ಕಿಟ್ಟು, ಭಾವಯ್ಯ ಹ್ಯಾಂಗಿದ್ರು ನಮ್ಮು? ತನ್ನಿರುವನ್ನೇ ಪ್ರಶ್ನೆಯಾಗಿಸುವಂತೆ ಕೇಳಿದಳು ಜಲಜ ಚಿಕ್ಕಿ. ಮಲಗಿದಲ್ಲಿಯೇ. ಸ್ವರ ಯಾಕೋ ಅರ್ಧ ಗಂಟಲಲ್ಲೇ ನಿಂತಿತು. ಕೊಳ್ಳಿ ಸರಿ ಮಾಡುವ ನೆಪದಲ್ಲಿ ಜಲಜ ಚಿಕ್ಕಿ ಬಗ್ಗಿದಳು. ಈ ಹಸಿ ಸೌದೆ ಅವಸ್ಥೆ ಇದೆ ಕಾಣ್, ಬೆಂಕಿಗಿಂತ ಹೊಗೆ ಜಾಸ್ತಿ. ಇಲ್ಲದ ಹೊಗೆಯನ್ನು ದೂರುತ್ತಾ ಅತ್ತ ಮೋರೆ ತಿರುವಿ ಸೆರಗಿನ ತುದಿಯಿಂದ ಕಣ್ಣೊರೆಸಿಕೊಂಡಳು. ಧಗಧಗ ಬೆಂಕಿ ಭುಗಿಲೆದ್ದಿತು.
ಹೊಗೆಯ ಪ್ರಸ್ತಾಪವೇ ಸಾಕೆಂಬಂತೆ ನರ್ಮದೆಯ ಕಣ್ಣು ಪಸೆಗೊಂಡಿತು. ಅಲ್ಲಿಂದೆದ್ದವಳು ಚಿಕ್ಕಂದಿನಲ್ಲಿ ಆಡಿಯೋಡಿದ ಮನೆಯುದ್ದಕ್ಕೂ ನಡೆದಳು. ಹಳೆಯ ಮನೆ ಮುಂಚಿನ ಹಾಗೆಯೇ ಇತ್ತು. ಆದರೆ ಅಲ್ಲಲ್ಲಿ ಶಿಥಿಲವಾಗಿತ್ತು. ಆ ಎರಡು ಕೈ ಚಾಚಿದರೂ ತಬ್ಬಿಕೊಳ್ಳಲಾಗದ ಮನೆಯ ಮಧ್ಯ ಕಂಬಗಳ ಬುಡ ಕುಸಿದದ್ದು ನೋಡಿ ನರ್ಮದೆಗೆ ಕೇಡೆನಿಸಿತು. ಹಿಂದಿನ ಜಗಲಿಯ ಮಾಡಂತೂ ಪೂರ್ತಿ ಕೆಳಮುಖವಾಗಿತ್ತು. ನರ್ಮದೆ ಮಕ್ಕಳಿಗೆ ಕೆರೆ ತೋಟ ತೋರಿಸಿ ಬರುವುದರೊಳಗೆ ಅನ್ನದ ಚರಿಗೆ ಒಲೆದಂಡೆಯಲ್ಲಿ ಮುಖ ಬಾಗಿಸಿ ಕುಳಿತಾಗಿತ್ತು. ದಿವಹಲಸಿನ ಹುಳಿ. ಜಲಜ ಚಿಕ್ಕಿ ಸಂಡಿಗೆ ಕರಿಯುತ್ತಿದ್ದಳು. ಎಲ್ಲರ ಊಟವಾದ ಮೇಲೆ ಜಲಜ ಚಿಕ್ಕಿ ಕುಳಿತವಳು ಎಲೆಗೆ ಕೈ ಕೊಟ್ಟಿದ್ದೊಂದೇ ಗೊತ್ತು. ನಿಮಿಷ ಮಾತ್ರದಲ್ಲಿ ಎದ್ದು ಕೈ ತೊಳೆದಳು. "ನೀ ಸಮ ಉಣ್ಣಲೇ ಇಲ್ಲ ಚಿಕ್ಕಿ" ಎಂದಳು ನರ್ಮದೆ. "ಹಸಿವಿಲ್ಲ ಮಗಾ, ಪ್ರಾಯ ಆಯ್ತಲ್ದಾ. ನಿನ್ನ ಚಿಕ್ಕಪ್ಪಯ್ಯ ಬೆಂಗಳೂರಿಗೆ ಹೋರ್ಮೇಲೆ ಸಮಕಟ್ಟು ಅಡುಗೆ ಮಾಡೋಕೆ ನಂಗೆ ಮನಸಾತಿಲ್ಲ. ಗರ ಬಡಿದರಂತೆ ಕುಳಿತುಕೊಳ್ಳುವುದು. ಉಂಬುಶಾಸ್ತ್ರ ಮಾಡುದು. ಇಲ್ಲದಿದ್ರೆ ಅವಲಕ್ಕಿ ಮೊಸರು ತಿಂದ. ಇವತ್ತು ಅಪ್ರೂಪಕ್ಕೊಂದು ದಿವಲ್ಸಿನ ಹುಳಿ ಮಾಡಿದ್ದೆ ಸಮ. ಭಾವಯ್ಯನಿಗೆ ಪಂಚಪ್ರಾಣ ಅಲ್ದಾ" ವಿವರಿಸಿದಳು ಜಲಜ ಚಿಕ್ಕಿ. "ನಾಲ್ಕು ದಿವಲ್ಸು ಕೊಡುದಾ, ನೀ ತಕಂಡು ಹೋಯಿ ಕೊಡುಕಾತ್ತಾ" ಎಂದಳು ಆಸೆಯಿಂದ. ನರ್ಮದೆ ಉಗುಳು ನುಂಗಿದಳು. ಚಿಕ್ಕಪ್ಪಯ್ಯನಿಗೆ ಗಂಟಲಲ್ಲಿ ಅನ್ನದ ಕಾಳು ಇಳಿಯದೆ ತಿಂಗಳ ಮೇಲಾಗಿತ್ತು. "ನಂಗೂ ಮರ್ಲಲ್ದಾ" ಎಂದು ತಾನೇ ಸುಮ್ಮಗಾದಳು ಮತ್ತೆ ಜಲಜ ಚಿಕ್ಕಿಯೇ. ಸಂಜೆ ನರ್ಮದೆ ಹೊರಟಾಗ ಹಿತ್ತಲ ಮಲ್ಲಿಗೆ ಬಳ್ಳಿಯಿಂದ ಹೂ ಬಿಡಿಸಿ ಮಾಲೆ ಕಟ್ಟಿ ಅವಳ ಜಡೆಗೆ ಮುಡಿಸಿದಳು. ಅವರು ಬೀಳ್ಕೊಟ್ಟು ಗದ್ದೆಯಂಚಿನಿಂದ ರಸ್ತೆಗೆ ಬರುತ್ತಿದ್ದಂತೆ ಹಿಂದಿನಿಂದ ಕೂಗಿದಳು, "ತಡಿ, ನಿಲ್ಲಿನಿ ಒಂದ್ನಿಮಿಷ" ಎಂದು ಧಾವಂತಪಟ್ಟುಕೊಂಡು ಅವರ ಬೆನ್ನು ಹಿಡಿದವಳು, "ಹೇಳ್ ಚಿಕ್ಕಪ್ಪಯ್ಯನತ್ರ" ಎಂದು ನರ್ಮದೆಯ ಕೈ ಹಿಡಿದು ಅವಳನ್ನೇ ನೋಡುತ್ತ ಸುಮ್ಮಗಾದಳು. ಏನೇನೋ ಮಾತುಗಳು ತುಟಿಯವರೆಗೆ ಬಂದು ಅಲ್ಲಿಯೇ ಚಲಿಸದಿದ್ದನ್ನು ನರ್ಮದೆಯ ಕಣ್ಣುಗಳು ಗ್ರಹಿಸಿದವು. "ಆಯ್ತು ಹಂಗಾರೆ, ಇನ್ನು ಹೋಯ್ನಿ" ಎಂದಳು. ಎಷ್ಟೋ ಮಾತಾಡಿ ಮುಗಿಸಿದ ಭರದಲ್ಲಿದ್ದಂತೆ. ನರ್ಮದೆ ಒಂದೆರಡು ಹೆಜ್ಜೆ ಹಾಕಿದ ಮೇಲೆಯೇ ಜಲಜ ಚಿಕ್ಕಿಯ ಕೈ ಅವಳ ಕೈಯನ್ನು ಬಿಟ್ಟಿತು. ನರ್ಮದೆಗೀಗ ಇಲ್ಲಿಂದ ಪುನಃ ಬೆಂಗಳೂರಿಗೆ ಒಂದು ಒಸುಗೆ ಒಯ್ಯುವುದಿತ್ತು. ಆದರೆ ಜಲಜ ಚಿಕ್ಕಿ ಹೇಳಿದ್ದಾದರೂ ಏನು? ಅವಳು ಯೋಚಿಸುವಂತಾಯಿತು. ಫಕ್ಕನೆ ನೆನೆಸಿಕೊಂಡಳು, ಚಿಕ್ಕಪ್ಪಯ್ಯನ ಒಸುಗೆಯನ್ನಾದರೂ ನಾನು ಜಲಜ ಚಿಕ್ಕಿಗೆ ಹೇಳಿದ್ದೇನೋ ಇಲ್ಲವೋ?